B D C C ಬ್ಯಾಂಕ್ಗೆ ನೂತನ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾದಂತಹ ಪೂಜೆನ ಅಗ್ರಹಾರ ಕೃಷ್ಣಮೂರ್ತಿರವರನ್ನು ಹೊಸಕೋಟೆ ನಗರದ ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘದ ವತಿಯಿಂದ ಅಭಿನಂದನೆಯನ್ನು ಸಲ್ಲಿಸಲಾಯಿತು. ಬ್ಯಾಂಕಿನ ಎಲ್ಲ ಪದಾಧಿಕಾರಿಗಳು ಕೂಡ ಇದೇ ಸಂದರ್ಭದಲ್ಲಿ ಹಾಜರಿದ್ದು ನೂತನವಾಗಿ ಉಪಾಧ್ಯಕ್ಷರಾಗಿ ಆಯ್ಕೆಯಾದಂತಹ ಪೂಜೆನ ಅಗ್ರಹಾರ ಕೃಷ್ಣಮೂರ್ತಿರವರಿಗೆ ಅಭಿನಂದನೆಯನ್ನು ಸಲ್ಲಿಸಿದರು. ಇನ್ನು ಈ ಒಂದು ಸಂದರ್ಭದಲ್ಲಿ ನೂತನ ಉಪಾಧ್ಯಕ್ಷ ಪೂಜೆನ ಅಗ್ರಹಾರ ಕೃಷ್ಣಮೂರ್ತಿರವರು ಮಾತನಾಡಿ, ಬ್ಯಾಂಕ್ನಲ್ಲಿ ಪ್ರಸ್ತುತ ಸಾವಿರದ ಇನ್ನೂರ ಕೋಟಿ ಠೇವಣಿ ಇದ್ದು ಪ್ರಸಕ್ತ ಸಾಲಿನಲ್ಲಿ ಐದು ಕೋಟಿ ಲಾಭಾಂಶವನ್ನು ಗಳಿಸಿದೆ. ಬೆಂಗಳೂರು ನಗರ, ಗ್ರಾಮಾಂತರ ಹಾಗೂ ರಾಮನಗರ ಜಿಲ್ಲೆಯ ವಿಎಸ್ಎಸ್ಎನ್, ಎಸ್ಎಫ್ಸಿಎಸ್, ಟಿಎಪಿಸಿಎಂಎಸ್ ಸಹಕಾರ ಸಂಘಗಳಿಗೆ ಸರ್ಕಾರದಿಂದ ಕಡಿಮೆ ಬಡ್ಡಿ ದರದಲ್ಲಿ ಸಾಲವನ್ನು ನೀಡುವುದರ ಮೂಲಕ ರೈತರಿಗೆ, ಸ್ತ್ರೀಶಕ್ತಿ ಸಂಘಗಳಿಗೆ ಹಾಗೂ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಅಭಿವೃದ್ಧಿಗೆ ಶ್ರಮಿಸುತ್ತಿದ್ದೇವೆ ಎಂದರು. ಅಷ್ಟೇ ಅಲ್ಲದೆ ಮಾಜಿ ಸಂಸದರಾದಂತಹ ಬಿ ಎನ್ ಬಚ್ಚೇಗೌಡರವರ ಆಶೀರ್ವಾದದಿಂದ ನಾನು ಎರಡನೇ ಬಾರಿಗೆ B D C C ಬ್ಯಾಂಕ್ನಲ್ಲಿ ಕೆಲಸ ಮಾಡುತ್ತಿದ್ದು, ಈ ಒಂದು ಅವಧಿಗೆ ನನ್ನನ್ನು ಉಪಾಧ್ಯಕ್ಷನನ್ನಾಗಿ ಅವಿರೋಧವಾಗಿ ಆಯ್ಕೆ ಮಾಡಲು ಕಾರಣಕರ್ತರಾಗಿದ್ದಾರೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ B D C C ಬ್ಯಾಂಕ್ ವ್ಯಾಪ್ತಿಯ ಎಲ್ಲ ಸಹಕಾರ ಸಂಘಗಳ ಅಭಿವೃದ್ಧಿಗೆ ಮತ್ತಷ್ಟು ಶ್ರಮಿಸುವುದಾಗಿ ತಿಳಿಸಿದರು. ಈ ಒಂದು ಸಂದರ್ಭದಲ್ಲಿ ಎಸ್ಎಫ್ಸಿಎಸ್ನ ಬ್ಯಾಂಕಿನ ನಿರ್ದೇಶಕರುಗಳಾದ K Satish, C V Ganesh, Ashwath, N V Venkatesh, Harish Babu, Muniraju, Subrahmanya, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ನಾರಾಯಣ ಶರ್ಮಾ, ವ್ಯವಸ್ಥಾಪಕ ನಂಜುಂಡೇಗೌಡ, ಕಸಾಪ ಅಧ್ಯಕ್ಷ ರಾಜಾರ್ಟ್ಸ್ ಮುನಿರಾಜು ಸೇರಿದಂತೆ ಹಲವಾರು ಗಣ್ಯರು ಹಾಗೂ ಬ್ಯಾಂಕಿನ ಸಿಬ್ಬಂದಿಗಳು ಹಾಜರಿದ್ದು ಪೂಜೆನ ಅಗ್ರಹಾರ ಕೃಷ್ಣಮೂರ್ತಿರವರಿಗೆ ಅಭಿನಂದನೆಯನ್ನು ಸಲ್ಲಿಸಿದರು.
ನಮ್ಮ ಡಿ ಸಿ ಸಿ ಬ್ಯಾಂಕ ನಾವು ಇಲ್ಲಿಂದ ಸುಮಾರು ಇದು ಎರಡನೇ ಫೀಲ್ಡು ಹತ್ತು ವರ್ಷದಲ್ಲಿ ಹೋಗಿ ನಮ್ಮ ಬಚ್ಚೇಗೌಡರು ಏನು ಮಾಜಿ ಸಂಸದರು ಮತ್ತು ನಮ್ಮ ಕರ್ನಾಟಕದ ಜನಪ್ರಿಯ ಮಂತ್ರಿಗಳಾದಂಥ ಬಚ್ಚೇಗೌಡರು ಸಾಹೇಬರು ಅವರ ಆಶೀರ್ವಾದದಿಂದ ಒಂಬತ್ತು ವರ್ಷ ಅಲ್ಲಿ ಸೇವೆ ಮಾಡಿ ಏನಿನ್ನ ಒಂದೂವರೆ ವರ್ಷ ಇರುವಂಥ ಅವಧಿಗೆ ನಮ್ಮ ಜನಪ್ರಿಯ ಶಾಸಕರು ನೆನ್ನೆ ಅವಿರೋಧವಾಗಿ ಆಯ್ಕೆ ಮಾಡೋದಕ್ಕೆ ಅವರೆಲ್ಲರೂ ಕೂಡ ನಮ್ಮ ಮತ್ತು ನಮ್ಮ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷರು ಮತ್ತು ನಮ್ಮ ಜೊತೆಯಲ್ಲಿ ಏನು ನಿರ್ದೇಶಕರು ಇದ್ದರು ಹತ್ತೊಂಬತ್ತು ಜನ ಮತ್ತು ನಮ್ಮ ಜಾಯಿಂಟ್ ರಿಜಿಸ್ಟರ್ ಅವರು ಸೇರಿ ನನ್ನ ಅವಿರೋಧ ಮಾಡಿರೋದಕ್ಕೆ ಅವ್ರ ಹೃತ್ಪೂರ್ವಕವಾಗಿ ನನ್ನ ಅಭಿನಂದನೆಗಳು ಸಲ್ಲಿಸುತ್ತಿದ್ದೇನೆ. ಅದೇ ರೀತಿ ಏನು ನಮ್ಮ ಡಿ ಸಿ ಸಿ ಬ್ಯಾಂಕು ನಾವು ಹೋಗಿದ್ದು ಒಂಬತ್ತನೇ ವರ್ಷದಾಗ ಸೇವೆ ಸಲ್ಲಿಸ್ತಿದ್ದಾಗ ಭಾಳ ಹಿಂದೆ ಇದ್ದಂಥ ಸಾಲದ ಪರಿಣಾಮ ಮತ್ತು ಅಲ್ಲಿರೋಂಥ ಎನ್ ಪಿ ಆಗಿರೋದನ್ನು ಇವತ್ತು ನಾವು ಐದು ಕೋಟಿ ನಾವು ಎರಡು ಫೀಲ್ಡು ಮ್ಯಾಲಕ್ಕೆ ತಗೊಂಡು ಬಂದು ಮೊನ್ನೆ ಜನರಲ್ ಬಾಡಿ ಆದಾಗ ನಾವು ಸುಮಾರು ಐದು ಕೋಟಿ ಲಾಭ ಗಳಿಸಿ ನಮ್ಮ ಏನು ಕೆ ಸಿ ಸಿ ಸಾಲ ಕರ್ನಾಟಕ ಸರ್ಕಾರ ಮತ್ತು ನಬಾರ್ಡ್ನಿಂದ ಕೊಡುವಂಥ ಜೀರೋ ಪರ್ಸೆಂಟ್ನಿಂದ ಸುಮಾರು ಹದಿಮೂರು ಸಾವಿರ ರೈತರಿಗೆ ರಾಮನಗರ ಮತ್ತು ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ಆನೇಕಲ್ಲು ಸೇರಿದಂತೆ ರೈತರಿಗೆ ನಾವು ಕೊಡ್ದ ನಾವು ಜೀರೋ ಪರ್ಸೆಂಟ್ ಕೊಟ್ಟದಂಥದ್ದು. ಸುಮಾರು ಸಾವಿರದ ಇನ್ನೂರು ಕೋಟಿ ಡಿಪಾಸಿಟ್ ಇದ್ದು ನಾವು ವಿವಿಧ ರೀತಿಯಲ್ಲಿ ಸಾಲಗಳ ವಿತರಣೆ ಮಾಡಿ ಇವತ್ತು ನಾವು ಹೊಸ ಬಿಲ್ಡಿಂಗ್ ಕಟ್ಟಿ ಮತ್ತು ನಲವತ್ತ ಒಂಬತ್ತು ಬ್ರ್ಯಾಂಚ್, ಇವತ್ತೇನು ನಲವತ್ತ್ನಾಲ್ಕು ಬ್ರ್ಯಾಂಚ್ ಆಗಿದೆ, ಇನ್ನು ನಾಲ್ಕು ಬ್ರ್ಯಾಂಚು ಪ್ರೋಗ್ರೆಸ್ಸಲ್ಲಿದೆ. ಅದ್ರ ಜೊತೆಯಲ್ಲಿ ನಾವು ಹಿಂದೆ ಇದ್ದಾಗ ಮಾನ್ಯ ಅಧ್ಯಕ್ಷರಾಗಿದ್ದಾಗ ರವಿ ವಿಧಾನ ಪರಿಷತ್ ಸದಸ್ಯರು ಅವರು ನಮ್ಮ ಹೊಸಕೋಟೆಗ ನಮ್ಮ ಕಾಲದಲ್ಲಿ ಒಂದು ಬಿಲ್ಡಿಂಗ್ ಕೊಟ್ಟು ಇವತ್ತು ಒಳ್ಳೆಯ ರೀತಿಯಲ್ಲಿ ಅದನ್ನು ಸುಮಾರು ಸಾಲ ವಿತರಣೆ ನಮ್ಮ ತಾಲೂಕಿಗೆ ನಮ್ಮ ಒಂಬತ್ತು ಏನು ವಿ ಎಸ್ ಎಸ್ಸು ಮತ್ತು ಎಸ್ ಎಫ್ ಸಿ ಎಸ್ಗಳಿರೋದ್ರಿಂದ ಮೂವತ್ತರಿಂದ ನಲವತ್ತು ಕೋಟಿ ಕೆ ಸಿ ಸಿ ಸಾಲ ವಿತರಣೆ ಮಾಡಿದ್ದೇವೆ. ರೈತರಿಗೆ ಏನು ನಾವು ಸವಲತ್ತು ಸರ್ಕಾರದಿಂದ ಬರೋಂಥದ್ರನ್ನ ನಾವು ಇಲ್ಲಿಂದ ಮತ್ತು ನಮ್ಮ ತಾಲೂಕಿಂದ ಹಾಲಿನ ಡೈರಿನಿಂದ B D C C bank Satish ಗೌಡರು ಮತ್ತು ನಮ್ಮ T A P C M ಎಸ್ಸಿಂದ ನಮ್ಮ ಬಾಬು ರೆಡ್ಡಿಯವರು ಜೊತೆಗೂಡಿ ಇವತ್ತು ನಮ್ಮ ತಾಲೂಕು ಬರೋಂಥ ಸವಲತ್ತುಗಳು ನಾವು ಅಲ್ಲಿ ಏನು ಬೋರ್ಡ್ ಮೀಟಿಂಗಲ್ಲಿ ನಾವು ರೈತರಿಗೆ ಸವಲತ್ತು ಆಗೋಂಥ ನಾವು ಲೋನ್ ವಿತ ಲೋನು ಜೀರೋ ಪರ್ಸೆಂಟ್ ವಿತರಣೆ, ಅದ್ರ ಜೊತೆಯಲ್ಲಿ ಮಾರ್ಟ್ಗೇಜ್ ಲೋನು, ಅದ್ರ ಜೊತೆಯಲ್ಲಿ ವಾಹನದ ಲೋನು, ಮತ್ತು ಅದ್ರ ಜೊತೆಯಲ್ಲಿ ಇವತ್ತು ಈ ಒಂದು ವರ್ಷದಲ್ಲಿ ನಾವು ಅತಿ ಹೆಚ್ಚಾಗಿ ಗೋಲ್ಡ್ ಕೊಡಬೇಕು ಅಂತೇಳಿ ಗೋಲ್ಡ್ ಕೊಟ್ಟಿದ್ದಂಥದ್ದು. ಇದ್ರ ಜೊತೆಯಲ್ಲಿ ಸರ್ಕಾರದಿಂದ ಬಂದಂಥ ಇದ್ರದ್ದು ಒಂದು ನೂರಿಂದ ನೂರಿಪ್ಪತ್ತು ಬೀದಿ ವ್ಯಾಪಾರಿಗಳು ಮತ್ತು ಸ್ತ್ರೀಶಕ್ತಿ ಸಂಘಗಳ್ಗೆ ಅತಿ ಹೆಚ್ಚಾಗಿ ಕೊಟ್ಟು ನಮ್ಮ ಡಿ ಸಿ ಸಿ ಬ್ಯಾಂಕು ಮತ್ತು ನಮ್ಮ ಪ್ಯಾಕ್ಸ್ಗಳು ಏನು ಸುಮಾರು ಇನ್ನೂರೈದು ಪ್ಯಾಕ್ಸ್ ಜೊತೆಯಲ್ಲಿ ನಾವು ನಮ್ಮ ಏನು ಇವತ್ತು Hosakote town S F C S ಬ್ಯಾಂಕ್ನಿಂದ ನಮ್ಮ ನಿರ್ದೇಶಕರು ಮತ್ತು ನಮ್ಮ ಸಿಬ್ಬಂದಿಗಳು ಮತ್ತು ನಮ್ಮ ಜೊತೆಯಲ್ಲಿರುವಂಥ ನಾಯಕರುಗಳು ನಮ್ಮ ಕಸಬಾ ಹೋಬಳಿಯಿಂದ ಮತ್ತು ನಮ್ಮ ತಾಲೂಕಿನಲ್ಲಿರುವಂಥ ನಾಯಕರುಗಳಿಗೂ ಎಲ್ರಿಗೂ ನಮ್ಮನ್ನು ಎರಡು ಬಾರಿನೂ ಅವಿರೋಧವಾಗಿ ಆಯ್ಕೆಯಾಗಿ ಡಿ ಸಿ ಸಿ ಬ್ಯಾಂಕ ಇವತ್ತು ಅವ್ರಕ ನಮ್ಮ ತಾಲೂಕಿನಿಂದ ನಮ್ಮ ನಮ್ಮ ಏನಿವತ್ತು ಡಿ ಸಿ ಸಿ ಬ್ಯಾಂಕ್ ಆದಾಗ ನಮ್ಗೆ ಅವ್ರ ನಿರ್ದೇಶಕರು ಆಯ್ಕೆ ಮಾಡಿದವ್ರಕ ಮತ್ತು ನಮ್ಮ ನಾಯಕರ್ಕ ನಾವು ಇನ್ನೂ ಇನ್ನೊಂದು ಬಾರಿ ಎರಡು ಬಾರಿ ನಾನು ಹೃತ್ಪೂರ್ವಕವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ.